ನಮಸ್ಕಾರ ಸ್ನೇಹಿತರೆ, SNC all in one ಚಾನಲ್ನ ಇನ್ನೊಂದು ವಿಡಿಯೋಗೆ ಸ್ವಾಗತ. ಸುಗ್ಗಿಯ ಸಿರಿ ಸಂಕ್ರಾಂತಿ ಹಬ್ಬ ಬಂತು, ಎಳ್ಳು ಬೆಲ್ಲ ಹಂಚುವ ಕಾಲವನ್ನು ತಂತು. ಮಕರ ಸಂಕ್ರಾಂತಿ 2024. ಪಂಚಾಂಗದ ಪ್ರಕಾರ ಸೂರ್ಯನು ಮಕರ ರಾಶಿಯನ್ನು ಪ್ರವೇಶಿಸುವ ಸಮಯವನ್ನು ಉತ್ತರಾಯಣ ಪುಣ್ಯಕಾಲ ಎಂದು ಕರೆಯುತ್ತಾರೆ. ಸೂರ್ಯನು ಕರ್ಕಾಟಕ ರಾಶಿಯಿಂದ ಆರಂಭಿಸಿ ಮಕರ ರಾಶಿಯವರೆಗೆ ಚಲಿಸುವ ಕಾಲವನ್ನು ದಕ್ಷಿಣಾಯನ ಎಂದು ಕರೆಯುತ್ತಾರೆ. ದಕ್ಷಿಣಾಯನದಿಂದ ಸೂರ್ಯನ ನಿರಯನ ಕಾಲವನ್ನು ಉತ್ತರಾಯಣ ಪ್ರಾರಂಭ ಕಾಲ ಎಂದು ಪರಿಗಣಿಸಲಾಗುತ್ತದೆ. ಈ ದಿನವನ್ನು ಸುಗ್ಗಿಯ ಹಬ್ಬವನ್ನು ಸಾರುವ ದಿನವನ್ನಾಗಿ ಆಚರಿಸಲಾಗುತ್ತದೆ. ಹುಗ್ಗಿ ಎಂದರೆ ಪೊಂಗಲ್. ಈ ದಿನದ ವಿಶೇಷ ಸಮೃದ್ಧಿಯ ಸಂಕೇತವಾಗಿ ಎಳ್ಳು ಮತ್ತು ಬೆಲ್ಲವನ್ನು ಈ ದಿನದಂದು ಹಂಚಿ ಸಂಭ್ರಮಿಸಲಾಗುತ್ತದೆ. 2024ರ ಮಕರ ಸಂಕ್ರಾಂತಿ ಯಾವಾಗ? 2024ರ ಮಕರ ಸಂಕ್ರಾಂತಿಯು ದಿನಾಂಕ 15/1/2024ರಂದು ಆಚರಿಸಲಾಗುತ್ತದೆ. ಈ ದಿನ ಸೋಮವಾರವಾಗಿದ್ದು ಪುಷ್ಯಶುದ್ಧ ಪಂಚಮಿ ಬೆಳಿಗ್ಗೆ 8:31 ಸಮಯದಲ್ಲಿ ಶತಭಿಷ ನಕ್ಷತ್ರ, ವರಿಯನ್ ಯೋಗ, ಭದ್ರಕರಣ, ಮಕರ ಲಗ್ನದಲ್ಲಿ ಸೂರ್ಯದೇವನು ನಿರಯನ ಮಕರ ರಾಶಿಯನ್ನು ಪ್ರವೇಶಿಸುತ್ತಾನೆ. ಈ ಬಾರಿಯ ಸಂಕ್ರಾಂತಿ ದೇವಿ ಯಾರು? ಈ ಬಾರಿಯ ಸಂಕ್ರಾಂತಿ ದೇವಿಯ ಹೆಸರು ದ್ವಾಂಕ್ಷಿ. ಇವಳು ಅರಿಶಿಣ ಲೇಪಿತಳಾಗಿ ಕಪ್ಪು ವಸ್ತ್ರ ಧರಿಸಿ ಗುಲಗಂಜಿ ಒಡವೆಯಿಂದ ಅಲಂಕೃತಳಾಗಿ ಕರಿಕೆ ಪುಷ್ಪವನ್ನು ಧರಿಸಿರುತ್ತಾಳೆ. ಎಲೆಯ ಪಾತ್ರೆಯಲ್ಲಿ ಚಿತ್ರಾನ್ನವನ್ನು ಭಕ್ಷಣೆ ಮಾಡುತ್ತಾ ಪ್ರಾಸಾಯುಧ ಸಹಿತಳಾಗಿ ಕುದುರೆ ವಾಹನವನ್ನೇರಿ ಬರುತ್ತಾಳೆ. ಜೊತೆಗೆ ಸಿಂಹವನ್ನು ಉಪವಾಹನವನ್ನಾಗಿ ಹೊಂದಿ ಆಗ್ನೇಯ ಮುಖಿಯಾಗಿ ಪಶ್ಚಿಮದಿಂದ ಪೂರ್ವಕ್ಕೆ ಗಮನೆಯಾಗಿರುತ್ತಾಳೆ. ಸಂಕ್ರಾಂತಿಯ ಫಲಗಳು. ಸಂಕ್ರಾಂತಿ ದೇವಿಯು ಬಿಟ್ಟು ಬರುತ್ತಿರುವ ದಿಕ್ಕಿನಲ್ಲಿ ಸೌಖ್ಯವು ಮತ್ತು ಅವಳು ನೋಡುವ ದಿಕ್ಕು ಹಾಗೂ ಅವಳು ಹೋಗುವ ದಿಕ್ಕಿಗೆ ತೊಂದರೆಯು ಉಂಟಾಗುತ್ತದೆ ಎಂದು ನಂಬಲಾಗುತ್ತದೆ. ಸಂಕ್ರಾಂತಿ ದೇವಿಯು ಧರಿಸಿದ ಪದಾರ್ಥಗಳು ದುಬಾರಿ ಆಗುವುದು, ವ್ಯಾಪಾರಿಗಳಿಗೆ ಸುಖವು, ಅಧಿಕಾರಿಗಳಿಗೆ ಭಯವೂ ಉಂಟಾಗುತ್ತದೆ. ಆಗ್ನೇಯ ದಿಕ್ಕಿನಲ್ಲಿ ತೊಂದರೆಯು, ಅಗ್ನಿ ಅವಘಡಗಳು ಉಂಟಾಗುತ್ತವೆ. ಮೀನರಾಶಿಯ 12 ತಿಂಗಳುಗಳ ಮಕರ ಸಂಕ್ರಾಂತಿಯ ಫಲಗಳು. ಜನವರಿ ತಿಂಗಳು ಕುಟುಂಬದಲ್ಲಿ ಸೌಖ್ಯ, ದೇಹಾರೋಗ್ಯ ಉತ್ತಮ, ಕುಟುಂಬ ಸೌಖ್ಯ ಜಾಸ್ತಿ ಇರುತ್ತೆ, ಮಾನಸಿಕ ಚಂಚಲತೆ ಇರುತ್ತೆ, ಹಣಕಾಸು ಖರ್ಚು ಅಧಿಕ, ಧನಲಾಭವಿದ್ದರೂ ಪ್ರಯೋಜನವಿಲ್ಲ. ಅದೃಷ್ಟ ಬಣ್ಣ ಹಸಿರು, ಅದೃಷ್ಟ ಸಂಖ್ಯೆ 4. ಫೆಬ್ರವರಿ ತಿಂಗಳ ಫಲಗಳು. ಆರೋಗ್ಯದ ಬಗ್ಗೆ ಗಮನ ಅಗತ್ಯ, ಧನವೃದ್ಧಿ, ಶತ್ರುಭಯ, ಕುಟುಂಬದಲ್ಲಿ ನೆಮ್ಮದಿ, ಭಯಾಧಿಕ್ಯ, ಬುದ್ಧಿಚಾಂಚಲ್ಯ, ಬಂಧುಗಳಲ್ಲಿ ಸ್ನೇಹ ಹಾಗೂ ನೆಮ್ಮದಿ ಇರುತ್ತೆ. ಅದೃಷ್ಟ ಸಂಖ್ಯೆ 5, ಅದೃಷ್ಟ ಬಣ್ಣ ಹಳದಿ. ಮಾರ್ಚ್ ತಿಂಗಳ ಫಲಗಳು. ವೃತ್ತಿಯಲ್ಲಿ ಯಶಸ್ಸು ಹೆಚ್ಚಳ, ಸಂಬಂಧಗಳಲ್ಲಿ ಬಿರುಕು ಬರುತ್ತೆ, ಹಲವು ಮೂಲಗಳಿಂದ ಧನಲಾಭ ಆಗುತ್ತೆ, ಸುಖಕರ ಪ್ರಯಾಣ ಇರುತ್ತೆ, ಹಿರಿಯರ ಬಗ್ಗೆ ಕಾಳಜಿ ವಹಿಸಬೇಕು. ಅದೃಷ್ಟ ಬಣ್ಣ ಹಳದಿ, ಅದೃಷ್ಟ ಸಂಖ್ಯೆ 4.
ಏಪ್ರಿಲ್ ತಿಂಗಳ ಫಲಗಳು: ದ್ರವ್ಯ ಹಾಗೂ ಧನ ಲಾಭ, ಬಂಧು ಮಿತ್ರರ ಸಹಕಾರ, ಕಾರ್ಯಗಳಲ್ಲಿ ಶುಭ ಫಲ ಇರುತ್ತೆ. ದೈಹಿಕ ಆರೋಗ್ಯ ಸಾಧಾರಣವಾಗಿರುತ್ತೆ. ಶ್ರಮದಿಂದ ಸ್ಥಾನಮಾನ ಸಾಧ್ಯ ಆಗುತ್ತೆ. ಅದೃಷ್ಟ ಬಣ್ಣ ಕಂದು, ಅದೃಷ್ಟ ಸಂಖ್ಯೆ 2. ಮೇ ತಿಂಗಳ ಫಲಗಳು: ಆರೋಗ್ಯದ ಬಗ್ಗೆ ನಿಗಾ ಅಗತ್ಯ. ಸಂಸಾರ ಸುಖ ಕುಂಠಿತವಾಗುತ್ತೆ. ಹಣಕಾಸು ನಷ್ಟ ಆಗ್ಬೋದು. ಬಂಧುಗಳ ಸಹಾಯ ಇರುತ್ತೆ. ಕುಲದೇವತಾ ಪೂಜೆ ಮಾಡಿದರೆ ತುಂಬ ಒಳ್ಳೆಯದಾಗುತ್ತೆ. ಮಾತಿನಲ್ಲಿ ಎಚ್ಚರಿಕೆಯಿಂದ ಇರಬೇಕು. ಅದೃಷ್ಟ ಸಂಖ್ಯೆ 3, ಅದೃಷ್ಟ ಬಣ್ಣ ಹಳದಿ. ಜೂನ್ ತಿಂಗಳ ಫಲಗಳು: ಹಣಕಾಸು ಎಚ್ಚರ, ಸಾಲ ಕೊಟ್ಟರೆ ಮರಳಿ ಬರೋದು ಕಷ್ಟ. ಆರೋಗ್ಯದ ಕಡೆ ಗಮನ ಮುಖ್ಯವಾಗಿರಬೇಕು. ಸಂದರ್ಭೋಚಿತವಾಗಿ ಕಾರ್ಯ ಮಾಡಿ. ಮನೆ ದೇವರ ದರ್ಶನ ಮಾಡಬೇಕು. ಅದೃಷ್ಟ ಸಂಖ್ಯೆ 6, ಅದೃಷ್ಟ ಬಣ್ಣ ತಾಮ್ರವರ್ಣ. ಕುಟುಂಬ ಸೌಖ್ಯ, ಮೃತ್ಯು ಭಯ ಕಾಡಬಹುದು. ಶತ್ರು ಭಯನೂ ಇರುತ್ತೆ. ಆರೋಗ್ಯ ಏರುಪೇರು ಸಾಧ್ಯತೆ. ಮಕ್ಕಳಿಂದ ಮನೆಯಲ್ಲಿ ಸಂತೋಷ ಆಗುತ್ತೆ. ಮಾತಿನಲ್ಲಿ ಅತಿ ಎಚ್ಚರ ಇರಬೇಕು. ಅದೃಷ್ಟ ಬಣ್ಣ ಹಳದಿ, ಅದೃಷ್ಟ ಸಂಖ್ಯೆ 1. ಆಗಸ್ಟ್ ತಿಂಗಳ ಫಲಗಳು: ಬಂಧು ಬಾಂಧವರ ವಿರೋಧ ಇರುತ್ತೆ. ಮಕ್ಕಳಿಂದ ಸಂತೋಷ ಸಿಗ್ಬೋದು. ಕುಟುಂಬದಲ್ಲಿ ಅನುಕೂಲ ಆಗುತ್ತೆ. ರೋಗ ಭಯ ಇರುತ್ತೆ. ಮಾತುಕತೆಯಲ್ಲಿ ಸ್ವಲ್ಪ ಎಚ್ಚರ ಇರಬೇಕು. ಅದೃಷ್ಟ ಬಣ್ಣ ಕಂದು, ಅದೃಷ್ಟ ಸಂಖ್ಯೆ 4. ಸೆಪ್ಟೆಂಬರ್ ತಿಂಗಳ ಫಲಗಳನ್ನು ನೋಡೋದಾದರೆ ಅನಾವಶ್ಯಕ ಖರ್ಚುಗಳು ಜಾಸ್ತಿ ಬರುತ್ತೆ. ಹಿಡಿತ ಮಾಡಲೇಬೇಕಾಗುತ್ತೆ. ಹಣಕಾಸು ಹರಿವು ಸಾಧಾರಣ ಇರುತ್ತೆ. ಹಿರಿಯರ ಆರೋಗ್ಯ ಸಾಧಾರಣ. ಕಾರ್ಯ ಸಾಫಲ್ಯವಿಲ್ಲ. ಅದೃಷ್ಟ ಬಣ್ಣ ತಿಳಿ ನೀಲಿ, ಅದೃಷ್ಟ ಸಂಖ್ಯೆ 6. ಅಕ್ಟೋಬರ್ ತಿಂಗಳ ಫಲಗಳನ್ನು ನೋಡೋದಾದರೆ ಧನಾರ್ಜನೆಯಲ್ಲಿ ಕೊರತೆ ಆಗುತ್ತೆ. ಬಂಧುಗಳ ನೆರವನ್ನು ಬೇಡಬೇಕಾದಂತಹ ಸಂದರ್ಭ ಬರುತ್ತೆ. ಆರೋಗ್ಯ ಸುಧಾರಣೆ ಇರುತ್ತೆ. ಅಧಿಕ ಖರ್ಚಿರುತ್ತೆ. ಮಾತು ಸ್ವಲ್ಪ ಎಚ್ಚರವಾಗಿ ಇರಬೇಕು. ಅದೃಷ್ಟ ಬಣ್ಣ ನೀಲಿ, ಅದೃಷ್ಟ ಸಂಖ್ಯೆ 7. ನವೆಂಬರ್ ತಿಂಗಳಿನ ಫಲಗಳು ನೋಡೋದಾದರೆ ಆರೋಗ್ಯದಲ್ಲಿ ಅನುಕೂಲವಿಲ್ಲ. ವ್ಯವಹಾರದಲ್ಲಿ ನಷ್ಟ ಸಂಭವ. ಬಂಧು ವಿರೋಧ ಇರುತ್ತೆ. ಕೆಲಸ ಕಾರ್ಯಗಳಲ್ಲಿ ನಿರುತ್ಸಾಹ. ಸತತ ಪರಿಶ್ರಮ ಅಗತ್ಯ. ಆರೋಗ್ಯದಲ್ಲಿ ಎಚ್ಚರ ಇರಬೇಕು. ಅದೃಷ್ಟ ಬಣ್ಣ ಹಸಿರು, ಅದೃಷ್ಟ ಸಂಖ್ಯೆ 5. ಡಿಸೆಂಬರ್ ತಿಂಗಳಿನ ಫಲಗಳು ನೋಡೋದಾದರೆ ಪಾಲುದಾರಿಕೆ ವ್ಯವಹಾರ ಬೇಡವೇ ಬೇಡ, ತೊಂದರೆ ಆಗುತ್ತೆ. ಅದರಿಂದ ಸಾಂಸಾರಿಕವಾಗಿ ಅಷ್ಟು ಸುಖ ಇರೋದಿಲ್ಲ. ಹಿರಿಯರ ಮಾರ್ಗದರ್ಶನದಿಂದ ಒಳ್ಳೆಯದಾಗುತ್ತೆ. ಅದೃಷ್ಟ ಬಣ್ಣ ಕೆಂಪು, ಅದೃಷ್ಟ ಸಂಖ್ಯೆ 3. 12 ರಾಶಿಯವರ ಮಾಸಿಕ ಫಲಗಳನ್ನು ಮುಂದಿನ ವಿಡಿಯೋಗಳಲ್ಲಿ ನೋಡ್ಕೊಳ್ಳೋಣ. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ.